ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಶಾಸಕರ ಮನೆ ಮುಂದೆ ಧರಣಿ. ನಮಸ್ಕಾರ, ನಾನು ಮಾಧವಿ ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ಉತ್ತರ ಕರ್ನಾಟಕ ಮಹರ್ಷಿ ಪ್ರದೇಶ ವಾಲ್ಮೀಕಿ ಸಮಾಜದ ವತಿಯಿಂದ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವ 15 ಜನ ಶಾಸಕರ ಮನೆ ಮುಂದೆ ಪ್ರತಿಭಟನೆ ಧರಣಿ ಕಾರ್ಯಕ್ರಮ ಇಂದು ಸುರಪುರ ಕ್ಷೇತ್ರದ ಶಾಸಕರಾದ ಶ್ರೀ ರಾಜ್ ವೇಣುಗೋಪಾಲ್ ನಾಯಕ್ ಅವರ ಮನೆಯ ಮುಂದೆ ಹೋಗಿ ಸಮಾಜದ ಬೇಡಿಕೆಗಳ ಕುರಿತು ಹಾಗೂ ರಾಜ್ಯದಲ್ಲಿ ST ನಕಲಿ ಜಾತಿ ಪ್ರಮಾಣ ಪತ್ರ ಹೆಚ್ಚಳವಾಗುತ್ತಿದ್ದು ಅದರ ಕುರಿತು ವಿಧಾನಸಭೆ ಅಧಿವೇಶನದಲ್ಲಿ ಜೋರಾಗಿ ಚರ್ಚೆ ಮಾಡಬೇಕೆಂದು ಮನವಿ ಮಾಡಲು ಹೋದಾಗ ಅವರು ಪೊಲೀಸರನ್ನು ಮುಂದಿಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸದೆ ಅವಮಾನಿಸಿದ ಒಬ್ಬ ದರಿದ್ರ ಶಾಸಕನಿಗೆ ಸಮಾಜದ ಎಲ್ಲಾ ಹೋರಾಟಗಾರರು ಇಡೀ ಶಾಪ ಹಾಕಿದರು. ಈ ಕಾರ್ಯಕ್ರಮದ ನಿರ್ಮಾಪಕರಾದ ಮರಿಯಪ್ಪ ನಾಯಕ್ ಮದ್ದಂಪುರ್ ಹಾಗೂ ಶ್ರವಣಕುಮಾರ್ ನಾಯಕ್ ಹಾಗೂ ಚಳವಳಿ ರಾಜಣ್ಣನವರು ಹಾಗೂ ಅಶೋಕ್ ದೊರೆಗಳು ವಿಜಯಪುರ ಹಾಗೂ ಮಲ್ಲಿಕಾರ್ಜುನ್ ಬಟಗಿ ಹಿರಿಯ ಹೋರಾಟಗಾರರು ವಿಜಯಪುರ, ಇನ್ನು ಹಲವಾರು ಸಮುದಾಯದ ಮುಖಂಡರು ಭಾಗವಹಿಸಿದರು. ವರದಿ MTV news Kannada. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಷ್ಟವನ್ನು ಹೊತ್ತು ತಿಂದು ಬೆಳೆದವರ. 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 ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ. ದುಡಿಯುವವರ ದನಿಯಾಗಿ ನಿಲ್ಲಿರೋ, ನೀವು ದುಡಿಯುವವರ ದನಿಯಾಗಿ ನಿಲ್ಲಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಸ್ವಾತಂತ್ರ್ಯಕ್ಕೆ ನೇಣು ಕಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ. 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 ಕನಸುಗಳ ಕೆಂಪಾಗಿ ಮಾಡಿರೋ, ಕನಸುಗಳ ಕೆಂಪಾಗಿ ಮಾಡಿರೋ. ತ್ಯಾಗ ಬಲಿದಾನಗಳ ನೆನೆಯಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮೋಸ ಜಾಲದಲ್ಲಿ ಸಿಕ್ಕಿ ಸೋತವರ, ಮತ ನೀಡಿ ಮತಹೀನರಾದವರ, ಮೋಸ ಜಾಲ.
3 ದಿನ ಕಾರ್ಯ ಮಾಡೋಯ್ತು.
ಈ ಒಂದು ನಮ್ಮ ಮನವಿ ಪತ್ರವನ್ನು ಈ ಒಂದು ನಮ್ಮ ಹೋರಾಟಕ್ಕೆ ಅಗೌರವ ತೋರಿ ಇಡೀ ಸಮುದಾಯಕ್ಕೆ ಅವಮಾನ ಮಾಡ್ತಕ್ಕಂಥ ಶಾಸಕರಿಗೆ ನಾವು ಈ ಒಂದು ಮನವಿ ಪತ್ರ ಸುಡುವ ಮುಖಾಂತರ ಆಕ್ರೋಶ ವ್ಯಕ್ತಪಡಿಸಿವಿ. ಶಾಸಕರೇ, ಇವತ್ತು ನಮಗೆ ರಸ್ತೆಯಲ್ಲಿ ಕೂಡಿಸಿರಲ್ಲ, ಮುಂದೊಂದ್ ದಿನ ನಿಮ್ಮ ರಸ್ತೆ ಕೂಡಿಸಲಿಲ್ಲ ಅಂದ್ರೆ ಈ ಸಮಾಜದ ತಾಕತ್ತೇನಾದ ತೋರಿಸಿಕೊಡ್ತೀವಿ.
ಪೂರ್ಣ ಶ್ರದ್ಧಾಂಜಲಿ.
ಎಲ್ಲರೂ ಇಲ್ಲಿವರೆಗೆ ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯ ಹೋರಾಟಗಾರರೇ, ಆತ್ಮೀಯ ಬಂಧುಗಳೇ, ಮತ್ತೆ ಒಂದ್ಸಲ ನಿಮ್ಗೆ ಧನ್ಯವಾದ ಹೇಳ್ತೀವಿ. ಹಾಗೆ ನಮಗೆ ಪೊಲೀಸ್ ಇಲಾಖೆಯವರು ರಕ್ಷಣೆಯಾಗಿ ನಿಂತು ನಮಗೆ ಸಹಕರಿಸಿದ್ದಾರೆ. ಆದರೆ ಅವರಿಗೆ ನಮಗೆ ಮನವಿ ಕೊಡ್ಲಿಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಅದು ನಮ್ಮ ನೋವಿನ ಸಂಗತಿ. ನೋವಿನ ಸಂಗತಿ ಜೊತೆಯಲ್ಲೇ ನಿಮಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಜೈ ವಾಲ್ಮೀಕಿ!
ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಾಗರಿಕ ಸಮಾಜದ ಪ್ರಜ್ಞಾವಂತರಿಗೆ, ವಿಚಾರವಂತರಿಗೆ, ಚಿಂತಕರಿಗೆ ನಮ್ಮ ನೋವುಗಳು ತಮಗೆ ತಲುಪಿದವಂತ ನಾವು ತಿಳ್ಕೊಂಡಿವಿ. ನೀವು ಕೇಳಿದ ಆಲಿಸಿದಕ್ಕೆ ತಮಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಜೈ ವಾಲ್ಮೀಕಿ!
ಜೈ ಜೈ ವಾಲ್ಮೀಕಿ!
ಜೈ ವಾಲ್ಮೀಕಿ!
ಜೈ ಜೈ ವಾಲ್ಮೀಕಿ!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ ವಾಲ್ಮೀಕಿ!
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 ಈ ತನಕ ನಮ್ಮೊಂದಿಗೆ ಸಹಕರಿಸಿದಂತ ಎಲ್ಲ ವಾಲ್ಮೀಕಿ ಸಮುದಾಯದ ಸೇನಾನಿಗಳಿಗೂ ಮತ್ತು ಪೊಲೀಸ್ ಇಲಾಖೆಯವರು ತನ್ನ ಮಿತಿಯಲ್ಲಿ ತನ್ನ ಕಾನೂನನ್ನ.